ನಮಸ್ಕಾರಗಳು ಬಂಧು ಮಿತ್ರರೇ. ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಶ್ರೀ ರಾಘವೇಂದ್ರ ತೀರ್ಥರು ಕುಲದೇವರಾದ ಶ್ರೀ ನಾರಾಯಣನ ದರ್ಶನ ಹಾಗೂ ಮಾತು ಬರೆದವನಿಗೆ ಮಾತನ್ನು ಹಾಗೆ ಬರಗಾಲಿನಲ್ಲಿ ನೀರಿಲ್ಲದೆ ಸಾಯುವವನಿಗೆ ಬದುಕಿಸಿದ್ದನ್ನು ನೋಡಿದೆವು. ಈ ಒಂದು ಅಧ್ಯಯನದಲ್ಲಿ ನಾವು ಶ್ರೀ ರಾಘವೇಂದ್ರರ ಅನೇಕ ಇನ್ನೂ ಅನೇಕ ಪವಾಡಗಳನ್ನು ನೋಡೋಣ. ರಾತ್ರಿ ಹತ್ತು ಗಂಟೆ ಆಗಿರಬಹುದು. ಗುರುಗಳು ಪೂಜಾದಿಗಳನ್ನು ಮುಗಿಸಿ ಕುಳಿತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಒಂದು ಬೆಳಗ್ಗೆ ಹರಿಸಿ ಬಂದಿದ್ದ ಆ ಹುಡುಗಿ ಅಲಂಕರಿಸಿಕೊಂಡಿದ್ದಳು. ಅಳುತ್ತಾ ಬಂದು ನಮಸ್ಕರಿಸಿದಳು. ಸ್ವಾಮಿ, ನನ್ನ ಪತಿಯು ನಿಷೇಕದ ಕೋಣೆಯನ್ನು ಪ್ರವೇಶಿಸುವಾಗ ಎಡಬಿದ್ದು ಅಸುನೀಗಿದ್ದಾರೆ. ವೈದ್ಯರು ಬಂದು ಪರೀಕ್ಷೆ ಮಾಡಿ ಏನೂ ಉಪಯೋಗವಿಲ್ಲವೆಂದು ನುಡಿದರು. ನೀವೇ ನಮಗೆ ದಿಕ್ಕು ಎಂದು ರೋದಿಸತೊಡಗಿದರು. ದಯಾಳುಗಳಾದ ಶ್ರೀ ರಾಘವೇಂದ್ರರ ಹೃದಯ ಕರಗಿತ್ತು. ಶ್ರೀ ಮೂಲರಾಮನಿದ್ದಾನೆ, ಚಿಂತಿಸಬೇಡಿರಿ ಎಂದು ಸಾಂತ್ವನ ನೀಡಿ ಸ್ವಲ್ಪ ಹೊತ್ತು ಧ್ಯಾನಾಸಕ್ತರಾದರು. ಎಚ್ಚೆತ್ತು, ನಮ್ಮ ಆಶೀರ್ವಾದ ಸುಳ್ಳಾಗದು, ಆತನಿಗೆ ಪೂರ್ವಾರ್ಜಿತ ಪಾಪದ ಫಲವಾಗಿ ಅಪಮೃತ್ಯು ಬಂದಿದೆ ಎಂದು ಹೇಳಿ ಕಮಂಡಲವು ಧರಿಸಿದವರಾಗಿ ಅವರ ಮನೆಗೆ ಎಲ್ಲರೊಂದಿಗೆ ಬಂದರು. ಅಲ್ಲಿ ನಿಶ್ಚೇಷ್ಟಿತವಾಗಿ ಬಿದ್ದಿರುವ ಗುರು ವೆಂಕಟನ ಶರೀರವನ್ನು ಕಮಂಡಲ ಜಲದಿಂದ ಪ್ರೋಕ್ಷಿಸಿ ಮೂರು ಸಾರಿ ಸ್ಪರ್ಶಿಸಿ ಮನಸ್ಸಿನಲ್ಲಿ ಮಂತ್ರವನ್ನು ಪಠಿಸುತ್ತಾ ಧ್ಯಾನಮಗ್ನರಾದರು. ಆಶ್ಚರ್ಯ! ಒಂದು ಕ್ಷಣದಲ್ಲಿ ನಿರ್ಜೀವವಾಗಿ ಬಿದ್ದಿದ್ದ ಗುರು ವೆಂಕಟನ ಶರೀರ ಕದಲತೊಡಗಿ ಉಸಿರಾಟ ಆರಂಭವಾಗಿ ಎದ್ದು ಕುಳಿತುಕೊಂಡರು. ಶ್ರೀ ರಾಘವೇಂದ್ರ ಗುರುಗಳು ತನ್ನ ಪಕ್ಕದಲ್ಲಿ ಕುಳಿತಿರುವುದನ್ನು ನೋಡಿ, ಗುರುಗಳೇ, ತಾವು ಇಲ್ಲೇಕೆ, ನನಗೇನಾಗಿತ್ತು ಎಂದು ಕೇಳಿದನು. ದುಃಖ ಸಾರದಲ್ಲಿ ಮುಳುಗಿದ್ದ ಮನೆ ಆನಂದೋತ್ಸಾಹಗಳಿಂದ ತುಂಬಿತ್ತು. ಮಂಗಳೆಯು, ಗುರುಗಳೇ, ನೀವು ಆಶೀರ್ವಾದ ಫಲಿಸಿತ್ತು, ನೀವು ಮಹಾಮೇರು ಎಂದು ನಮಸ್ಕಾರ ಮಾಡಿದಳು. ಗುರುಗಳು ಮುಗುಳ್ನಕ್ಕು, ಮಗಳೇ, ಎಲ್ಲವೂ ಶ್ರೀ ಮೂ ಶ್ರೀ ಮೂಲರಾಮನ ದಯೆ, ಆತನ ಇಚ್ಛೆ ಎಂದು ಹೇಳಿ ನೀವು ದಂಪತಿಗಳು ಆನಂದದಿಂದ ಪುತ್ರ ಪೌತ್ರರೊಡನೆ ನೆಮ್ಮದಿಯಾಗಿ ಬಾಳಿರಿ ಎಂದು ಹರಿಸಿ ಬಿಡಾರಕ್ಕೆ ಬಂದರು. ಆಗ ಅಗ್ರಹಾರದಲ್ಲೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಗಳು ತೋರಿದ ಮಹಿಮೆ ವಿಚಾರ ಹರಡಿ ಸರ್ವರು ಗುರು ಸಾರ್ವಭೌಮರನ್ನು ಕೊಂಡಾಡತೊಡಗಿದರು. ಅನಂತರ ಕುಂಭಕೋಣಕ್ಕೆ ದಯಪಾಲಿಸಿದ ಗುರುಗಳು ತಮ್ಮ ಸಮಸ್ತ ವಿದ್ಯಾ ಶಿಷ್ಯರಿಂದ ಕೂಡಿಕೊಂಡು ವಿದ್ಯಾದೇವಿಯ ಹಾಗೂ ಶ್ರೀ ವೆಂಕಟೇಶ್ವರನ ಅನತಿಯಂತೆ ಮೂರು ವೇದಗಳಿಂದ ಅರ್ಥ ಬರೆಯಲು ಪ್ರಾರಂಭಿಸಿದರು. ಮೊದಲು ವೇದಗಳ ಶುದ್ಧ ಪ್ರತಿಗಳನ್ನು ಸಂಪಾದಿಸಿದರು. ಅನಂತರ ಅರ್ಥ ಬರೆಯಲು ಬೇಕಾದ ನಿರುಕ್ತ ಛಂದಸ್ಸು, ವೇದವ್ಯಾಕರಣ, ವೇದಘೋಷ, ಶ್ರೀ ಮಧ್ವಾಚಾರ್ಯರ ಋಗ್ಭಾಷ್ಯ, ಶ್ರೀ ಜಯತೀರ್ಥರ ಟೀಕೆ, ಹಿಂದಿನವರು ಪರಾಮದಿಗಳ ನಿರಾಕರಣ ಕಾಲದಲ್ಲಿ ಉದಾಹರಿಸಿದ ಸೂತ್ರಾರ್ಥಗಳನ್ನು, ಸಾಯನ ಭಾಷ್ಯ ಇವೆಲ್ಲವನ್ನು ಇಟ್ಟುಕೊಂಡು ಸುಮಾರು ಐವತ್ತು ಜನ ಪಂಡಿತರು ಈ ಕೆಲಸವನ್ನು ಹಗಲು ರಾತ್ರಿ ಎನ್ನದೇ ಸತತ ಪರಿಶ್ರಮ ಪಡುತ್ತಿರಲು ಶ್ರೀಗಳವರು ಮೂರು ವೇದಗಳಿಂದ ಭಾಷ್ಯಗಳನ್ನು ರಚಿಸಿ ಜಗನ್ಮಾನ್ಯರಾದರು. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶಿಷ್ಯರಿಗೆ ಪಾಠ ಹೇಳುತ್ತಾ ಕುಳಿತಿರುವಾಗ ತೇಜಸ್ವಿಗಳಾದ ಮೂರು ಜನ ಬ್ರಾಹ್ಮಣರು ಬಂದು ನಮಸ್ಕಾರ ಮಾಡಿದರು. ನಾವು ಜ್ಯೋತಿಷ್ಯಶಾಸ್ತ್ರದಲ್ಲಿ ಪರಿಣಿತ ಪಂಡಿ ಪಂಡಿತರಿದ್ದೇವೆ. ತಮ್ಮ ಮಹಿಮೆ ತಿಳಿಯಿತು, ಆದ್ದರಿಂದ ದರ್ಶನ ಮಾಡಿ ಅನುಗ್ರಹವನ್ನು ಪಡೆಯಲು ಬಂದೆವು ಎಂದರು. ಆಗ ಶ್ರೀ ಪಾದಪುರ್ ಪಾದಪುತ್ರರು ಗುರುಗಳ ಜಾತಕವನ್ನು ಕೊಟ್ಟು ಶ್ರೀಗಳವರ ಜತ ಜಾತಕ ಫಲವನ್ನು ಬರೆಯಿರಿ ಎಂದರು. ಆಗ ಮೂರು ಜನರು ಪ್ರತ್ಯೇಕವಾಗಿ ಕುಳಿತು ಫಲವನ್ನು ಬರೆದು ಶ್ರೀಗಳವರಿಗೆ ಸಮರ್ಪಿಸಿದರು. ಅದರಲ್ಲಿ ಈ ಜಾತಕವು ಪರಮಾದ್ಭುತವಾಗಿದೆ ಎಂದು, ಈವರೆಗೂ ಇಂತಹ ಉತ್ಕೃಷ್ಟ ಜಾತಕವನ್ನು ನೋಡೇ ಇಲ್ಲ. ಇವರು ಶ್ರೀಹರಿಯ ವರಪ್ರಸಾದದಿಂದ ಹುಟ್ಟಿದವರು. ಆತನ ಅನುಗ್ರಹ ಇವರ ಮೇಲೆ ವಿಶೇಷವಾಗಿದೆ. ಆದ್ದರಿಂದ ಸಕಲ ಗ್ರಹರು ಉತ್ತಮ ಉತ್ತಮ ಸ್ಥಾನದಲ್ಲಿದ್ದು ಶುಭವನ್ನು ಶುಭವನ್ನುಂಟು ಮಾಡುತ್ತಿದ್ದಾರೆ. ಉತ್ತಮ ದೇವಾಂಶ ಸಂಭೂತರ ಜಾತಕವಿದು. ಜ್ಞಾನ, ಭಕ್ತಿ, ವೈರಾಗ್ಯಗಳಿಂದ ತುಂಬಿದವರು. ಸಕಲ ರಾಜ ಮಹಾರಾಜರಿಂದ ವಂದ್ಯರು, ಮಂತ್ರಸಿದ್ಧರು, ಅಪೂರ್ವವಾದ ಕೀರ್ತಿ ಗೌರವಗಳಿಂದ ಯುಕ್ತರು, ಸಮಸ್ತ ಜನರನ್ನು ಉದ್ಧಾರ ಮಾಡುವವರು ಆಗಿದ್ದಾರೆ. ದೀರ್ಘಾಯುಷಿಗಳಾದವರು ಸುಮಾರು ಎಂಬತ್ತು ವರ್ಷದವರೆಗೂ ಈ ಭೂಮಿಯ ಮೇಲೆ ಮಹಿಮೆಯನ್ನು ತೋರಿಸುವವರು ಎಂದು ಒಬ್ಬ ಜ್ಯೋತಿಷ್ಯವು ಬರೆದಿದ್ದರು. ಇನ್ನೊಬ್ಬರು ಮೇಲಿನಂತೆ ಎಲ್ಲವನ್ನು ಬರೆದು ಆಯಸ್ಸು ಮಾತ್ರ ಮೂರು ನೂರು ವರ್ಷ ಜೀವಿಸುವರು ಎಂದು ಬರೆದಿದ್ದರು. ಮೂರನೆಯವರು ಏಳುನೂರು ವರ್ಷ ಜೀವಿಸುವರು ಎಂದು ಬರೆದಿದ್ದರು. ಇದನ್ನು ನೋಡಿದ ಗುರುಗಳು ಮುಗುಳ್ನಕ್ಕು ಮೂರು ಸರಿಯಾಗಿವೆ. ಒಬ್ಬ ಜ್ಯೋತಿಷ್ಯು ಬರದಂತೆ ಶ್ರೀಹರಿ ಚಿತ್ತಕ್ಕೆ ಬಂದಂತೆ ತಾವು ನಾನು ಎಂಬತ್ತು ವರ್ಷ ಎಲ್ಲರ ಕಣ್ಣಿಗೆ ಕಾಣಿಸುತ್ತೇವೆ. ನಮ್ಮ ಗ್ರಂಥಗಳ ಪ್ರಸಾರ ಮುನ್ನೂರು ವರ್ಷದಿಂದ ಹೆಚ್ಚಾದರೂ ಜ್ಞಾ ಜ್ಞಾಪಾಪಿಸುಗಳು ಕಡಿಮೆಯಾಗಿ ಜ್ಞಾನದ ಮಟ್ಟ ಕಡಿಮೆಯಾಗುವುದು. ನಮ್ಮ ಗ್ರಂಥಗಳ ಆಯವು ಮುನ್ನೂರು ವರ್ಷವೆಂದು ಬರೆದಿರುವುದು ಸರಿ.
ಮೂರನೆಯವರು ಬರೆದ ಏಳುನೂರು ವರ್ಷ ಆಯಸ್ಸಿನ ವಿಚಾರವೇನೆಂದರೆ, ನಾವು ಏಳುನೂರು ವರ್ಷ ಬೃಂದಾವನದಲ್ಲಿದ್ದು ಭಕ್ತರ ಸೇವೆಯನ್ನು ಸ್ವೀಕರಿಸಿ ಲೋಕ ಕಲ್ಯಾಣ ಮಾಡಬೇಕೆಂಬುದು ಶ್ರೀಹರಿಯ ಸಂಕಲ್ಪವಾಗಿದೆ. ಇವರು ಬರೆದಿರುವುದೆಲ್ಲ ಸತ್ಯ ವಿಚಾರವೆಂದು ಧಾರಾಳ ಧಾರಾಳವಾಗಿ ಹೇಳಬಹುದು ಎಂದು ವಿವರಿಸಿದರು. ನಂತರ ಆ ಜ್ಯೋತಿಷಿಗಳ ಪಾಂಡಿತ್ಯಕ್ಕೆ ಮೆಚ್ಚಿ ಸನ್ಮಾನ ಮಾಡಿ ಕಳುಹಿಸಿದರು. ವೇದಾಭ್ಯಾಸ ರಚನೆ ಕಾಲದಲ್ಲಿ ವಿವಾಸಾದಿಗಳಲ್ಲಿ ಸಹಾಯಕರಾಗಿದ್ದ ಶ್ರೀಪಾದಪುತ್ರರಾದ ಲಕ್ಷ್ಮೀನಾರಾಯಣಾಚಾರ್ಯರು ಮತ್ತು ಕೃಷ್ಣಾಚಾರ್ಯರುಗಳಿಗೆ ಬಹು ಉಪಕಾರವಾಯಿತು. ಆದ್ದರಿಂದ ತಾವು ಗುರುಗಳ ಅಪ್ಪಣೆಯಿಂದ ಗ್ರಂಥ ರಚನೆ ಮಾಡಲು ತೊಡಗಿದರು. ನಮ್ಮ ಮಾಧ್ವರಿಗೆ ಧರ್ಮಶಾಸ್ತ್ರದ ಅವಶ್ಯಕತೆಯನ್ನು ಮನಗೊಂಡು ಕೃಷ್ಣಾಚಾರ್ಯರು ಅನೇಕ ಧರ್ಮಶಾಸ್ತ್ರ ಧರ್ಮಶಾಸ್ತ್ರಗಳ ಸಂಗ್ರಹದಿಂದ ಸ್ಮೃತಿ ಮುಕ್ತಾವಳಿ ಎಂಬ ಗ್ರಂಥವನ್ನು ರಚಿಸಿ ಗುರುಗಳಿಗೆ ಸಮರ್ಪಿಸಿದರು. ಶ್ರೀಪಾದಪುತ್ರರಾದ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು ಋಗ್ಭಾಷ್ಯ ಟೀಕೆಗೆ ಟಿಪ್ಪಣಿಯನ್ನು ಸರಸ ಸುಂದರ ಶೈಲಿಯಿಂದ ರಚಿಸಿದರು. ಇದಕ್ಕೆ ಪೂರಕವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾರ್ಥ ಮಂಜರಿ, ಋಗರ್ಥ ಮಂಜರಿ ಎಂಬ ಉತ್ತಮ ಕೃತಿಯನ್ನು ರಚಿಸಿದರು. ಶ್ರೀಗಳವರ ಪೂರ್ವಾಶ್ರಮದ ಸೋದರಳಿಯಂದಿರಾದ ನಾರಾಯಣಾಚಾರ್ಯರು ಗುರುಗಳ ಮಹಿಮೆಯನ್ನು ಶ್ರೀ ರಾಘವೇಂದ್ರ ವಿಜಯವೆಂಬ ಹದಿನಾರು ಸರ್ಗ ಗ್ರಂಥ ರಚಿಸಿ ಸಮರ್ಪಿಸಲು ಅದು ಸಮಧ್ವ ವಿಜಯದಂತೆ ಇರುವುದು ಬೇಡ, ಆರು ಸರ್ಗಗಳನ್ನು ನದಿಗೆ ಹಾಕುವಂತೆ ಅಪ್ಪಣೆ ಮಾಡಿ ಹತ್ತು ಸರ್ಗಗಳಿಗೆ ಮುಗಿಸಿದರು. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೆ. ಧನ್ಯವಾದಗಳು.